ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ನೋಡಿರಿ, ನೀರಿನ ನಿರ್ವಹಣೆ ಏನದ ನಮ್ಗಂತೂ ಕಡಿಮೆ ಅದ. ನಾವು ಯಥಾಸ್ಥಿತಿ ಹೊಂಟೀವಿ. ಅದು ಕಾಳು ಸೈಜರಾಗಲಿ, ಸಣ್ಣರಾಗಲಿ, ದಮ್ಮರಾಗಲಿ ನಾವು ಯೋಚನೆ ಮಾಡಿಲ್ಲ ರೀ. ಯಾಕಂತಂದ್ರೆ ಒಂದು ಎರಡು 22ರಿಂದ 23,000 little ನಮಗೆ ಇಲ್ಲಿ ತಂದು ನಮ್ಮ ಪ್ಲಾಟ್ ಒಳಗೆ ಟ್ಯಾಂಕರ್ ಮುಖಾಂತರ ಹಾಕಿಸ್ಬೇಕಂದ್ರೆ ಮಿನಿಮಮ್ 4,000 ಹಿಡ್ಕೊಂಡು 4,500 ಅದ ರೀ. ನಮ್ಮ ದ್ರಾಕ್ಷಿ ರೇಟ್ ಎಟ್ಟು ಅದ ರೀ? 100ರಿಂದ 120, 130 ಅದ. ಈಗ ಎಲ್ಲವನ್ನೂ ಆ ಕಡೆ ಹಾಕಿಬಿಟ್ಟೇವಂದ್ರೆ ನಮ್ಮ ಖರ್ಚು ಹೆಂಗೆ ಮೇಂಟೈನ್ ಆಗೋದು ರೀ? ಯಾಕಂತಂದ್ರೆ ಎಲ್ಲ ದ್ರಾಕ್ಷಿ ಪ್ಲಾಟ್ ಹೋದವ್ರು ಏನು ಮಾಡಿರ್ತಾರೆ, ದ್ರಾಕ್ಷಿ ಲೋನ್ ತೆಗ್ದಿರ್ತಾರೆ, ಶೆಡ್ಡಿನ ಲೋನ್ ತೆಗ್ದಿರ್ತಾರೆ, ಟ್ಯಾಕ್ಟ್ರ್ ಲೋನ್ ತೆಗ್ದಿರ್ತಾರೆ. ಸ್ವಲ್ಪ ಇನ್ನೂ ಖರ್ಚು ವೆಚ್ಚ ಎಲ್ಲ ಒಂದೇ ಥರ ಎಲ್ಲರಿಗೂ ಇರೋಂಗಿಲ್ಲ. ಇವೆಲ್ಲ ಏನಾಗ್ಬಿಟ್ಟದ ರೀ, ಖರ್ಚು ಇರೋದ್ರಿಂದ ನಾವು ಇದ್ದಟ್ಟು ನೀರಿನ ಒಳಗೆ ಮ್ಯಾನೇಜ್ ಮಾಡ್ಕೊಂಡು ಏನು ಮಾಡಾಕತ್ತೀವಿ ರೀ, ಅದೇನೇ ಕಾಗಲ್ಯಾಕ ನಾವು ಕಾಳು ಸಣ್ಣ ಹಾಕಾಗಲ್ದು, ದಮ್ ಹಾಕಾಗಲ್ದು, ನೀರಿನ ನಿರ್ವಹಣೆ ಇಟ್ಟೇ ಇದ್ದು ನೀರಿನ ನಿರ್ವಹಣೆ ಮಾಡ್ಕೊಂಡು ನಾವು ಬೆಳೆಯೋಣಂತ ಪ್ಲ್ಯಾನ್ ಹಾಕ್ಕೊಂಡೀವಿ ರೀ. ನಾವು 74 75 ದಿವ್ಸ ದಾಟಿ ಬಂದೀವಿ ರೀ. ಈಗ ಏನದ ಒಂದು ಲೆವೆಲ್ ಅತಿ ದಮ್ಮನೂ ಇಲ್ಲ, ಅತಿ ಸಣ್ಣನೂ ಇಲ್ಲ, ನಮ್ಮ ಕಾಳು ಒಂದು ಹಂತಕ್ಕೆ ಸೈಜಿಗೆ ಬಂದವೆ ರೀ. ಅದಕ್ಕೆ ಈಗ ಏನದ ನಾವು ಈಗ 70 ದಿವಸ 80 ದಿವ್ಸಿನ ತನಕ ಆಲ್ರೆಡಿ ನಾನು ನೀರಿಗೆ ಯಾವ ರೀತಿ ನಿರ್ವಹಣೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾ ಹೇಳಿದ್ದೆ ರೀ. ಈಗ ಏನದ 80ರಿಂದ 110 ದಿವ್ಸಿನ ತನಕ ನೀರಿನ ನಿರ್ವಹಣೆ ಹೆಂಗೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾ ಸ್ವಲ್ಪ ಹೇಳ್ಬೇಕಂತೇಳಿ ಈ ವಿಡಿಯೋದಾಗ ವಿಚಾರ ಮಾಡೀನಿ ರೀ. ಈಗ ಇನ್ನೊಂದು ವಿಷಯ ಹೇಳ್ತೀನಿ ರೀ ನಾ. ನಮ್ಮ ಗೊಬ್ಬರಗಳು ಎಷ್ಟು ರೇಟ್ ಆಗ್ಯಾವ ರೀ? ಈ ಮೂರು ಲಾಕ್ಡೌನ್ ಇದೇನು ಕೊರೋನಾದಿಂದ ಲಾಕ್ಡೌನ್ ಹಾಕಿದ್ರಲ್ಲ, ಅವಾಗ ಎಷ್ಟು ರೇಟ್ ಇತ್ತು, ಈಗ ಎಷ್ಟು ರೇಟ್ ಅದ ರೀ? 2 ಪಟ್ಟು ಅದ ರೀ. ನಮ್ಮ ಮನುಕ್ ರೇಟ ಅವಾಗಿದ್ದ ರೇಟಿನಿಗೆ ಅರ್ಧಕ್ಕೆ ಡೌನ್ ಆಗ್ಯದ. ನಾವು ಇಲ್ಲಿ ಜಾಸ್ತಿ ಖರ್ಚು ಮಾಡ್ಕೊಂತ ಕೂತೇವು ಅಂತಂದ್ರೆ ನಮ್ಗೇನಾಗ್ಬಿಡ್ತದೆ ರೀ, ನಮ್ಗೆ ಲಾಭನೇ ಸಿಗಲ್ಲ. ಎಲ್ಲ ಬೆಳೆದು ಲೇಬರ್ ಪೇಮೆಂಟ್, ಆಮೇಲೆ ನಮ್ಮ ಇದು ರೀ ನಮ್ಮ ಖರ್ಚು, ಆಮೇಲೆ ನಮ್ದಿಟ್ಟು ಪೇಮೆಂಟ್. ನಮ್ಮದು ಲೇಬರ್ 2 ಎಕರೆ ಮಾಡಿದ್ರೆ ಇಬ್ಬರು ಲೇಬರ್ ಪೇಮೆಂಟ್ ಬೀಳೋಲ್ದು, ಅದನ್ನು ಮೇಂಟೈನ್ ಮಾಡಿದವ್ರು ಪೇಮೆಂಟ್ ಆಗೋಲ್ದು. ಅದಕ್ಕೋಸ್ಕರ ಏನದ ನಾವು ಖರ್ಚು ಭಾಳಷ್ಟು ಕಡಿಮೆ ಮಾಡ್ಕೊಳ್ಳೋಣ ರೀ. ಈಗ ಇನ್ನೊಂದು ವಿಷಯ ಹೇಳ್ತೀನಿ ರೀ ನಿಮ್ಗೆ. ಈಗ ನಾವು ಕೆಲವೊಂದು ಗೊಬ್ಬರಗಳನ್ನು ಮನೆಯಲ್ಲೇ ತಯಾರು ಮಾಡ್ಕೊಳ್ಳೋಣಂತ್ರಿ. ಈಗ 0 52 34 ಮಾರ್ಕೆಟ್ ಒಳಗೆ ರೇಟ್ ಏನದ ರೀ? 4600 ಹಿಡ್ಕೊಂಡು 5200 ತನಕ ಅದ. 0 50 ಇದು 12 61 0 4000 ಆಸ್ಪಾಸ್ ಅದ. 0 0 50 3000 3200 300 ಅದ. ಇವೆಲ್ಲ ಲಾಕ್ಡೌನ್ಕಿಂತ ಮುಂಚೆ ಎಟ್ಟಿದ್ದವು ರೀ? 3200 300 ಯಾವುದಿತ್ತು ರೀ? 0 52 34 ಗೊಬ್ಬರ ಇತ್ತು. ಈಗ ಎಲ್ಲಿ ಹೋಗ್ಬಿಟ್ಟದ ರೀ? ಡಬಲ್ ಆಗ್ಯದ. ನಮ್ಮ ಮನುಕ್ ರೇಟ ಉಲ್ಟಾ ಡೌನ್ ಆಗ್ಯದ, ಅರ್ಧ ಡೌನ್ ಆಗ್ಯದ. ಅದಕ್ಕೇನದ ನಾವು ಈ ಮಿಕ್ಸ್ ಮೈಕ್ರೋ ನ್ಯೂಟ್ರೆಂಟ್ ಆಗಲಿ, ಕೆಲವೊಂದು ಗೊಬ್ಬರಗಳಾಗಲಿ, ಮ್ಯಾಲೆ ಸ್ಪ್ರೇಕ್ ಗೊಬ್ಬರಗಳಾಗಲಿ ಎಲ್ಲವನ್ನು ಮನ್ಯಾಗ ರೆಡಿ ಮಾಡ್ಕೊಳ್ಳಮಂತ್ರಿ. ಇವೆಲ್ಲ ಈಗ ಮಿಕ್ಸ್ ಮೈಕ್ರೋ ನ್ಯೂಟ್ರೆಂಟ್ ನೀವು TMX 2 ತೊಗೊಂಬರ್ತೀವಿ ರೀ.
600-700 ರೂಪಾಯಿ ಕೆಜಿ ಅದ. ಸುಪ್ರೀಮೋ ತರ್ತೀರಿ, ಮೆಕ್ನಲ್ 32 ತರ್ತೀರಿ, ಇವೆಲ್ಲ ತಂದಿರ್ತೀವಿ. ಅವತ್ತು ರೇಟ್ ಎಟ್ಟದ ರೀ. ನಾವು ಏನದ ನಾವು ಮಿನಿಮಮ್ ಏನಿಲ್ಲ ಅಂದರೂ 15 ದಿವಸ, 20 ದಿವಸ ಅಥವಾ 10 ದಿವಸ ಇಷ್ಟ್ರ ಒಳಗೆ ಒಂದೊಮ್ಮೆ ಒಮ್ಮೆ ಸ್ಪ್ರೇ ತೊಗೋಬೇಕು ನಾವು. ಇಲ್ಲ ನಾವು ತಿಂಗಳಿಗೊಮ್ಮೆ ಡ್ರಿಪ್ ಮುಖಾಂತರನೇ ಕೊಡಬೇಕಾಗ್ತದೆ. ಆ ಡ್ರಿಪ್ ಮುಖಾಂತರ ಕೊಡೋದು ಬೇರೆನೇ ರೀ. ಇದು ಸ್ಪ್ರೇ ಕಿಟ್ ತೊಗೊಂಡಿರ್ತೀವಿ. ಇದೇನದ ನಾವು ಎಲ್ಲವನ್ನು ಈಗ ಕ್ಯಾಲ್ಸಿಯಮ್ ಎದ್ರೊಳಗೆ ಸಿಗ್ತದೆ, ಬೋರಾನ್ ಎದ್ರೊಳಗೆ ಸಿಗ್ತದೆ, ಆಮೇಲೆ ಮ್ಯಾಗ್ನೀಸಿಯಮ್ ಎದ್ರಾಗ ಸಿಗ್ತದೆ. ಹಿಂಗೆಲ್ಲ ಒಂದೊಂದು ನಮ್ಮಲ್ಲಿ ರಾ ಮಟೀರಿಯಲ್ಗಳು ಸಾಕಷ್ಟು ಅದಾವ್ರಿ, ನಮ್ಮ ಕಣ್ಮುಂದೆ ಅದಾವೆ. ನಾವು ರೆಡಿ ಮಾಡ್ಕೊಳಕ್ಕೆ ತಯಾರಿಲ್ಲ ಅವಕ್ಕೆ, ಸುಮ್ಮ ಹೋಗೋಣ ತಂದು ಬಿಡ್ತೀವಿ. ಅದಕ್ಕೇನದ ನೆಕ್ಸ್ಟ್ ವರ್ಷ ರೀ, ಮುಂದಿನ ವರ್ಷ ಏನದಲ್ಲ ರೀ, ಏಪ್ರಿಲ್ ಹಿಡ್ಕೊಂಡು ಇವೆಲ್ಲ ಒಮ್ಮೆ ಇನ್ವೆಸ್ಟ್ಮೆಂಟ್ ಮಾಡ್ದೇವು ಅಂದ್ರೆ ಅದಕ್ಕೆ ಏನದ 2 ಲೀಟ್ರ್ ತೊಗೊಳ್ಳೋದು, ನಾವು ನೀರಾಗ 600 ಲೀಟ್ರ್ ನೀರಾಗ ಹಾಕೋದು, ಸ್ಪ್ರೇ ಮಾಡ್ಕೊಂಡು ನಾವು ಹೊಂಟ್ಬಿಡೋದು. ನಾವು ಮಿಕ್ಸ್ ಮೈಕ್ರೋ ನ್ಯೂಟ್ರೆಂಟ್, ನಾವು ಆರ್ಗ್ಯಾನಿಕ್ ಸಿಸ್ಟಮ್ ಒಳಗೆ ಬಂದುಬಿಡ್ತೀವಿ ರೀ ನಾವು ಇದು. ಆದ್ರೆ ರಿಸಲ್ಟರೇ ಫಸ್ಟ್ ಕ್ಲಾಸ್ ಅದ, ನಮ್ಗೆ ಸೈಡ್ ಎಫೆಕ್ಟ್ ಇಲ್ಲಲ್ಲ. ಈಗ ನೋಡಿರಿ, GA ಮಾಡ್ತೀವಿ, ಅದಕ್ಕೆ ಕಂಪಲ್ಸರಿ ದವಣಿ ಬುರಿ ಇವೆಲ್ಲ ಕೆಲವೊಂದು ಔಷಧಗಳು ಹೊಡ್ಕೊನೇಬೇಕು ರೀ. ಹೊಡಿಲಿಲ್ಲ ರಿಯಾಕ್ಷನ್. ಈಗ ಕೆಲವೊಂದು ಕಾರ್ಚಿಂಗ್ ಆತವ್ರಿ ಪ್ಲಾಟ್ಗಳು, ಕಾರ್ಚಿಂಗ್ ಅದಕ್ಕೆ ಆಗಂಗಿಲ್ಲ ರೀ. ನಾವು ಡ್ರಿಪ್ ಮುಖಾಂತರ ಕೊಟ್ಟು ಭೂಮಿನ ಹಾಳು ಮಾಡ್ತಿರ್ತೀವಿ. ಇವು ಹೋದ ವರ್ಷ ನಾವು ಎಷ್ಟೊಂದು ಕೆಮಿಕಲ್ಸ್ ಯೂಸ್ ಮಾಡೀವಿ ರೀ, ಈ ವರ್ಷ ಏನು ಮಾಡೀವಿ ರೀ, ಭಾಳಷ್ಟು ಕಡಿಮೆ ಮಾಡ್ಕೊಂಡು. ಆದರೂ ಹೋದ ವರ್ಷನಟ್ಟೆ ಲೋಡ್ ಅದ ಮಾಲ, ಹೋದ ವರ್ಷನಟ್ಟೆ ಕಾಳು ಸ್ವಲ್ಪ ಸಣ್ಣ ಅದ. ಯಾಕೆ ನೀರು ಕಮ್ಮಿ ಇರೋದ್ರಿಂದ ಸಣ್ಣ ಅದ. ಮತ್ತು ನೀರು ಇತ್ತಂದ್ರೆ ಅದೇ ಸೇಮ್ ಬರ್ತಿತ್ತಲ್ಲ ರೀ. ಅದಕ್ಕೋಸ್ಕರ ಏನದ ನಾವೇನದ ಈಗ ಹೊಸದು ನಾವು ಮಾಡಮಂತ್ರಿ, ರೆಡಿ ಮಾಡ್ಕೊಳ್ಳಮ್ಮಿ. ಎಲ್ಲ ಕೂಡಿಂದ 6,000-7,000 ಖರ್ಚು ಬರ್ತದೆ. 6 ತಿಂಗಳಿಗೆ ಬೇಕಾದಟ್ಟು ಗೊಬ್ಬರ, ಅದಕ್ಕೆ ಬೇಕಾದಂಥ ಮ್ಯಾಲೆ ಸ್ಪ್ರೇಕ್ ಔಷಧಿಗಳು ಬರ್ತಾವೆ. ಕೆಲವೊಂದು ತರಬೇಕಾಗ್ತದೆ ರೀ, ತರಮಂತ ತಂದರು ಈ ರೀತಿ ಮಾಡ್ಕೊಳ್ಳಮಂತ್ರಿ. ಮುಂದೆ ಅದ್ರ ಬಗ್ಗೆ ಏಪ್ರಿಲ್ ಹಿಡ್ಕೊಂಡು ಸ್ಟಾರ್ಟ್ ಮಾಡಮು. ಈಗ ನೀರಿನ ನಿರ್ವಹಣೆ ರೀ. ಈಗ ನೀರಿನ ನಿರ್ವಹಣೆ ನೋಡಿರಿ, ನಾವು ಫಸ್ಟ್ ಟೈಮ್ ಈಗ ಹೇಳೀನಿ ರೀ, ನಾ 60-50 ದಿವ್ಸಿನ ತನಕ ಒಂದು ಲೆವೆಲ್ ಬಂದಿರ್ತೀವಿ. ಫ್ಲವರಿಂಗ್ ಸ್ಟೇಜ್ನಾಗ ನೀರು ಎಷ್ಟು ಬಿಡಬೇಕು, ಫ್ಲವರಿಂಗ್ ಮುಗಿದ ತಕ್ಷಣ ಹೆಂಗೆ ಬಿಡಬೇಕು, ಹೂವು ನಾವು ಪ್ಲಾಟ್ ಚಿಗಿಯೋ ಮುಂದೆ ಯಾವ ರೀತಿ ಬಿಡಬೇಕು, ಪ್ಲಾಟ್ ಚಿಗಿದ ಒಳಗೆ ನೀರು ಎಷ್ಟು ಬಿಡಬೇಕು, ಹಿಂಗೆಲ್ಲವನ್ನು ನೋಡ್ಕೊಂತ ಬಂದೀವಿ ರೀ. ಈಗ 60 ದಿವ್ಸ ಅಂತ ನಮ್ಮ ಪ್ಲಾಟ್ ಆಗಿರ್ತಾವೆ ರೀ. ಆದ ಬಳಿಕ ಏನು ಮಾಡಿರ್ತೀವಿ ರೀ, ಈಗ 1 ತಾಸು ನೀರು ಬಿಡ್ತಿದ್ದೇವೆ ಅಂತ ತಿಳ್ಕೊರಿ. ಈಗ ಒಂದಿನ ಬಿಟ್ಟು ಒಂದಿನ ನೀರು ಬಿಟ್ರಿ, ಪ್ರತಿ ನೀರಿಗೆ 5 ನಿಮಿಷ ಜಾಸ್ತಿ ಮಾಡ್ಕೊಂತ ಎಲ್ಲಿಗೆ ಬಂದಿರ್ತೀವಿ ರೀ, 2.5 ತಾಸಿಗೆ ಬಂದಿರ್ತೀವಿ ರೀ. 2 ಎಕರೆಗೆ 5 HP ಮೋಟ್ರಲ್ಲೇ 2.5 ತಾಸು ನೀರು ಬಿಡ್ತಿರ್ತೀವಿ ರೀ. ಈ ಮೂಮೆಂಟ್ನ ಕಾಳು ಸೈಜ್ ಆಗ್ತದೆ, ಬೇಕಾದಷ್ಟು ನೀರು ಸಿಗ್ತದೆ ಅದಕ್ಕೆ. ಯಾಕಂದ್ರೆ ನಮ್ಗೆ ಜಾಸ್ತಿ ಲೋಡ್ ಇರ್ತದಲ್ಲ ರೀ. 2 ತಾಸು ಬಿಟ್ಟರು ಬೆಟ್ರ್ ರೀ, ಆದರೆ 2 ತಾಸಿಗೂ ಬಂದುಬಿಟ್ಟಿರ್ತೀವಿ ಅಂತ ತಿಳ್ಕೊರಿ. 2 ತಾಸು ಬತ್ತಂದ್ರೆ ಈಗ 90 ದಿವ್ಸ ಆಯ್ತು ಅಂತ ತಿಳ್ಕೊರಿ. ಫುಲ್ ಎಲ್ಲ ನೀರು ಇಳಿದು ಕ್ಲೋಸ್ ಆಗಿ ಏನಾಗಿರ್ತದೆ, ತನ್ನ ಮುಂದಿನ ಹಣ್ಣು ಆಗ್ಲಿಕ್ಕೆ ಚಾಲು ಮಾಡ್ತಿರ್ತದೆ, ಸುಗರ್ ಬರ್ಲಿಕ್ಕೆ ಚಾಲು ಮಾಡ್ತಿರ್ತದೆ. ಆ ಮೂಮೆಂಟ್ನಾಗ ನಾವು ನೀರೇ ಅದೇ ಕಂಟಿನ್ಯೂ ಇಟ್ಕೊಂಡೇವಂದ್ರೆ ಏನಾಗ್ಬಿಡ್ತದೆ ರೀ, ಸ್ವಲ್ಪ ಸಮಸ್ಯೆಗಳಾಗ್ತವೆ. ಸಮಸ್ಯೆ ಏನಾಗ್ಬಿಡ್ತದೆ ರೀ, ಜಾಸ್ತಿ ಕಾಳೊಳಗೆ ನೀರು ಇಳ್ಕೊಂಡು ಮಮ್ಮಿ ಆಗ್ತಿರ್ತದೆ, ನೀರ್ಗಳಾಗ್ತದೆ, ಜಲ್ದಿ ಸುಗರ್ ಬರೋಂಗಿಲ್ಲ. 140-50 ದಿವ್ಸ ಹೋದರೂ ಸುಗರ್ ಬರೋಂಗಿಲ್ಲ. ಆಮೇಲೆ ಏನಾಗ್ಬಿಡ್ತದೆ ರೀ, ಒಮ್ಮೆ ರಿಟರ್ನ್ ಸುಗರ್ ಇಳೀತಂದ್ರೆ ಹೊಳ್ಳಿ ಸುಗರ್ ಬರೋಂಗಿಲ್ಲ, ಮಾಲ್ ಸೊಟ್ಟಾಗ್ಲಿಕ್ಕೆ ಚಾಲು ಮಾಡ್ತದೆ. ಅದಕ್ಕೋಸ್ಕರ ನಾವೇನು ಮಾಡಮ್ರಿ, 90 ದಿನ ಆಗಿ ಎಲ್ಲ ನೀರು ಇಳದು ಕ್ಲಿಯರ್ ಆಗಿರ್ಬೇಕು ರೀ. ನಮ್ಗೆ ಎಲ್ಲಿ ಹುಡ್ಕಿದ್ರ ಪ್ಲಾಟ್ನಾಗ ಒಂದು ಗೊನಿನೂ ನೀರು ಇಳ್ದದ್ದು ಸಿಕ್ಕಿರಬಾರ್ದು, ನೀರು ಇಳಿಲಾರ್ದು ಸಿಕ್ಕಿರಬಾರ್ದು. ಅದಕ್ಕೆ ಆ ರೀತಿ ಆದ ನಂತರ 2 ತಾಸು ನೀರು ಬಿಡ್ತೀವಿ ಅಂದರೆ ಪ್ರತಿ ನೀರಿಗೊಮ್ಮೆ 5 ನಿಮಿಷ ಕಡಿಮೆ ಮಾಡ್ಕೊತ ಬರೋದು. ಪ್ರತಿ ನೀರಿಗೊಮ್ಮೆ 5 ನಿಮಿಷ ಕಡಿಮೆ ಮಾಡ್ಕೋತ ಮಾಡ್ಕೊತ 110 ದಿವ್ಸಿಗೆ ಏನದ ಕರೆಕ್ಟ್ 1 ತಾಸು 10 ಬೇಡ 15 ನಿಮಿಷಕ್ಕೆ ನಿಂತು ಬಿಡ್ಬೇಕು ನಾವು. ಆ ರೀತಿ ನಾವು ಪ್ಲ್ಯಾನ್ ಹಾಕ್ಕೊಂಡು ನೀರು ಬಿಟ್ಕೋಬೇಕು ರೀ. ಅಟ್ಟು ನೀರು ಬಿಟ್ಕೊಂಡೇವು ಅಂದ್ರೆ ಏನಾಗ್ಬಿಡ್ತದೆ ರೀ, ಆಟೋಮೆಟಿಕ್ ತಾನೇ ನಮ್ಗೆ ನೀರು ಕಡಿಮೆ ಆಗ್ಲಿಕತ್ತನ ಗಿಡಕ್ಕೆ ನೀರಿನ ಸಂಖ್ಯೆ ಕಡಿಮೆ ಆಗ್ತದೆ, ನೀರಿನ ಪ್ರಮಾಣ ಗಿಡದಾಗ ಕಡಿಮೆ ಇರ್ತದೆ. ಕಡಿಮೆ ಆಕೋತ ಬಂದಂಗೆ ಅದೇನಾಗ್ತದೆ ರೀ, ಆಟೋಮೆಟಿಕ್ ಹಣ್ಣು ಆಗ್ಲಿಕ್ಕೆ ಚಾಲೂ ಮಾಡ್ತದೆ, ಶುಗರ್ ಬರ್ಲಿಕ್ಕೆ ಚಾಲೂ ಮಾಡ್ತದೆ. ಈಗ <clears throat> sugar ಬರ್ಲಿಕ್ಕೆ ಚಾಲೂ ಮಾಡ್ತಂದ್ರೆ ಆಟೋಮೆಟಿಕ್ ಕಾಳು ಸೈಜ್ ಸ್ವಲ್ಪ ಸೈಜ್ ಈ 90 ದಿನ 90-100 ದಿವ್ಸಿನ ತನಕ ಸ್ವಲ್ಪ ಕಾಳು ಸೈಜ್ ಆತಿರ್ತದೆ ರೀ. ಆ ಮೂಮೆಂಟ್ನಾಗ ನೀರು ನಮಗೆ ಸಾಕಾಗಷ್ಟೇ ಇರ್ತದಲ್ಲ. ಆ ಮುಂದೆ ಏನದ, ನೀರನ್ನು ನಾವು ಕೆಲವೊಂದು ಔಷಧಗಳು ಹೊಡಿತೇವಲ್ಲ ರೀ, ಮಮ್ಮಿ ಸಲುವಾಗಿ ಔಷಧಗಳು, ಶುಗರ್ ಬರೋ ಔಷಧಗಳು, ಅವೆಲ್ಲ ಗಿಡದಿಂದ ನೀರು ಹೊರಗೆ ಹಾಕ್ತಿರ್ತದೆ. ಗಿಡದಾಗ ನೀರಿನ ಅಂಶ ಕಡಿಮೆ ಮಾಡ್ತಿರ್ತದೆ. ತಪ್ಪಲ ಒಳಗೆ ನೀರಿನ ಅಂಶ ಕಡಿಮೆ ಮಾಡಿ ಆಹಾರ ಕಡಿಮೆ ಇದು ಮಾಡ್ಲಿಕ್ಕೆ ಚಾಲೂ ಮಾಡ್ತದೆ ರೀ. ಅವು ಅವೇ ಕೆಲವೊಂದು ಯಾವ್ರಿ ನಾವು ಕೊಡುವಂಥ ಗೊಬ್ಬರಗಳು, ಇದು ಔಷಧಗಳು ಸ್ಪ್ರೇ ಕೊಡ್ತಿರ್ತೀವಿ. ಅಲ್ಲೇ ನೀರಿನ ಮ್ಯಾನೇಜ್ಮೆಂಟೇ ನಾವು ಸ್ವಲ್ಪ ಕರೆಕ್ಟಾಗಿ ಮಾಡ್ಕೊಂಡೇವು ಅಂದ್ರೆ ಕಮ್ಮಿ ಔಷಧ ಖರ್ಚು ಒಳಗೆ ನಾವು ಕಾಳು ಗಟ್ಟಿ ಮಾಡಿಕೊಂಡು ಜಲ್ದಿ ಸುಗರ್ ಬರಪ್ಲೆ ಮಾಡ್ಲಿಕ್ಕೆ ಅವಕಾಶ ಅದಲ್ಲ ರೀ. ಅದಕ್ಕೆ ಈ ರೀತಿ ನಾವು ನೀರನ್ನು 90 ದಿನ ಆದ ನಂತರ ಸ್ವಲ್ಪ ಇಳೀತಾ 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 ಕಡಿಮೆ ಮಾಡ್ಕೊಂತ ಬಂದು 115 ದಿವ್ಸಿಗೆ ನಾವು ಸುಗರ್ ಚೆಕ್ ಮಾಡ್ಕೊಳ್ಳೋದು ರೀ. ಸುಗರ್ ಚೆಕ್ ಮಾಡ್ಕೊಳ್ಳೋದು ಎಷ್ಟು ರೀ ನಮ್ಮ ಪ್ಲಾಟ್ ಒಳಗೆ 18, 19, 20, 21, 21 ವಿಶೇಷ ಇರಂಗಿಲ್ಲ ರೀ ಆ ಟೈಮ್ದಾಗ. 20 ಆಮೇಲೆ ಹಿಂಗೆ ತೋರಿಸ್ತಿತ್ತಂದ್ರೆ ನಮ್ಮ ಮಾಲ್ ಫುಲ್ ಹಣ್ಣಾಗ್ಯದ. ಇನ್ನು ನಾವು ಸುಗರ್ ತರ್ಸ್ಕೋಬೇಕಂದ್ರೆ ಏನು ಮಾಡ್ಬೇಕು ರೀ, ಮ್ಯಾಲೆ ಒಂದು ಸ್ಪ್ರೇ ಬರ್ತದೆ, ಇದು ನಾ ಮುಂದೆ ಚಾರ್ಟ್ನಾಗ ಹೇಳಿರ್ತೀನಿ ರೀ. ಆ ಮೊಮೆಂಟ್ನಾಗ ಅದೊಂದು ಸ್ಪ್ರೇ ಮಾಡಿಕೊಂಡು ನೀರು ಈಗ ಒಂದಿನ ಗ್ಯಾಪ್ ಇಟ್ಟು ಮತ್ತೊಂದು ದಿವ್ಸ ಮರು ದಿವ್ಸ ಬಿಡ್ತಿರ್ತೀವಿ. ಆ ಟೈಮ್ದಾಗ ಹಂಗಿಲ್ಲ ರೀ, ಒಮ್ಮೆ 2 ದಿನ ಗ್ಯಾಪ್ ಇಟ್ಟು ಮೂರನೇ ದಿನಕ್ಕೆ ಹೋಗ್ಬಿಡೋದು. 115 ದಿನ ಆದ ನಂತರ ರೀ ನಾವು ಬಿಡೋಷ್ಟೇ ನೀರೇ ಬಿಟ್ಕೊಂತ ಹೋಗ್ಬಿಡೋದು ರೀ. ಮ್ಯಾಲೆ ಒಂದು ಔಷಧಿ ಸ್ಪ್ರೇ ಮಾಡಿಬಿಡೋದು, ಒಂದು ಕಾಳು ಉದುರಂಗಿಲ್ಲ, ಬಿಸಿಲಿಗೂ ಕೆಂಪಾಗಂಗಿಲ್ಲ. ಅದು ಹೇಳ್ತೀನಿ ರೀ ನಾ ಚಾಟ್ ಒಳಗೆ ಔಷಧ, ಬಿಸಿಲಿಗೂ ಕೆಂಪಾಗಂಗಿಲ್ಲ. ಆಮೇಲೆ ಏನಾದ್ರಿ ನಮಗೆ ಸುಗರ್ ಬರ್ತದೆ. ಆಮೇಲೆ ಎಲ್ಲ ಈ ರೀತಿ ಮಾಡಕ್ಕೆ ನಾವು ಮನುಕ್ ಇದು ಕಾಯಿ ಕಟ್ ಮಾಡಿ ಮನುಕ್ ಮಾಡ್ದೇವು ಅಂದ್ರೆ ಏನಾಗ್ಬಿಡ್ತದೆ ರೀ, ಗಟ್ಟಿ ಮಾಲ್ ಬಂದ್ಬಿಡ್ತದೆ, ಸೊಟ್ಟು ಬರಂಗಿಲ್ಲ. ಆಮೇಲೆ ಉದುರ ಆಗ್ತದೆ. ನೀರು ನಾವು ಜಾಸ್ತಿ ನೀರು ಬಿಟ್ಕೊಂತ ಕೂತೇವಂದ್ರೆ ನೀರಿನ ಒಳಗೆ ಕಾಯಿ ಒಳಗೆ ನೀರಿನ ಅಂಶ ಜಾಸ್ತಿ ಇತ್ತಂದ್ರೆ ಅಲ್ಲಿ ನಮಗೆ ಶೆಡ್ನಾಗ ಮಾಲ್ ಜಲ್ದಿ ಒಣಗಿ ಬರಂಗಿಲ್ಲ.
ಅದಕ್ಕೋಸ್ಕರ ನಾವು ನೀರು ಏನದ ಹಿಂಗೆ ಸ್ವಲ್ಪ ಕಡಿಮೆ ಮಾಡ್ಕೊತ ಬಂದು ಏನದ ನಾವಿನ್ನು 2 ದಿನದಾಗ ನಾವು ನಮ್ಮ ಪ್ಲಾಟಿನ ಒಳಗೆ ಒಟ್ಟು ಮಾಲ್ ಖಾಲಿ ಮಾಡ್ತೀವಿ ಅನ್ನೋದು ಗೊತ್ತಿತ್ತಂದ್ರೆ ಒಂದು ಔಷಧ ಸ್ಪ್ರೇ ಮಾಡಿ ಈ ರೀತಿ ನೀರಿನ ನಿರ್ವಹಣೆ ಮಾಡಿ ನಾವು ಮಾಲ್ ಗಟ್ಟಿ ಬೆಳೆದು ಶುಗರ್ ಜಾಸ್ತಿ ತಂದು ಮಮ್ಮಿ ಹಾಲಾರಂಗೆ ನೋಡಿಕೊಂಡು ನಾವು ಮಾಲ್ ಬೆಳೆಯೋಣಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸಮಂತ್ರಿ. ಮುಂದಿನ ವರ್ಷ ಏನದ ಫಸ್ಟ್ ಕ್ಲಾಸಾಗಿ ಕಡಿಮೆ ಖರ್ಚಿನೊಳಗೆ 100ಕ್ಕೆ ಮರಲ್ದು 120ಕ್ಕೆ ಮನಕ್ಕೆ ಮರಲ್ದು ನಮ್ಮದು 1 ಕೆಜಿಗೆ ಫಸ್ಟ್ ಕ್ಲಾಸಾಗಿ ಕಡಿಮೆ ಖರ್ಚಿನ ಒಳಗೆ ಬೆಳೆಯೋಣಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ನಮಸ್ಕಾರ.